ನಮ್ಮ CEO ಜಿಲ್ಲಾ ಪಂಚಾಯತ್ನವರಿದ್ದಾರೆ, ಉಳಿದೆಲ್ಲ ಅಧಿಕಾರಿಗಳು ಕೂಡ ಇವತ್ತು ದಿವಸ ನಮ್ಮ ಪಕ್ಕ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಯಶವಂತರಾಯಗೌಡರು ಹೇಳ್ದಂಗೆ ಇದು ಫಂಕ್ಷನ್ ಅಲ್ಲ, ಇದು ನಾವು ಬಂದು ಕೇಳಿ ನಿಮ್ಮ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನ ತಿಳ್ಕೊಂಡು ಅದಕ್ಕೆ ಸಾಧ್ಯ ಆದಷ್ಟು ಪರಿಹಾರಗಳನ್ನ ಅವತ್ತು ಸಹ ಸರ್ಕಾರದಿಂದ ನಾನಾಗಲಿ ಮತ್ತು ಯಶವಂತರಾಯಗೌಡರು ಕೂಡಿ ಆ ಕೆಲಸ ಮಾಡಿಕೊಳ್ಳುವಂಥ ಕಾರ್ಯಕ್ರಮ ಇದು. ಭೀಮಾ ನದಿ ಯಾವಾಗಲೂ ಕೂಡ ಒಂದು ಡೆಫಿಸಿಟ್ ಬೇಸಿನ್ ಇದ್ದಂಗೆ, ಕೊರತೆ ಇದ್ದಂಥ ಬೇಸಿನ್. 3 ವರ್ಷದಲ್ಲಿ 2 ವರ್ಷ ಇವತ್ತು ಆ ಬೇಸಿನಾಗ ಮಳೆ ನೀರೇ ಇರಂಗಿಲ್ಲ, 1 ವರ್ಷ ಇರ್ತದೆ. ಮತ್ತು 1 ವರ್ಷ ಅತಿ ಪ್ರವಾಹ ಕೂಡ ಆಗ್ತದೆ. ಆಮೇಲೆ ಇಲ್ಲಿವರೆಗೆ ನಾವು ನೋಡಿದ್ದೀವಿ, ಸೀನಾ ನದಿಯಿಂದ ಇವತ್ತು ಇಷ್ಟಂತದ ಪ್ರವಾಹ ಬಂದಿರಲಿಲ್ಲ. ಅಲ್ಲಿ ಆ ಬೇಸಿನಾಗ ಮಳೆಯಾಗಿ ಇದು ಪ್ರಪ್ರಥಮ ಬಾರಿ 3.5 ಲಕ್ಷ ಕ್ಯೂಸೆಕ್ಸ್ ಇವತ್ತು ದಿವಸ ನೀರು. ಅದರ ಪರಿಣಾಮ ಇವತ್ತು ದಿವಸ ಇಲ್ಲೆಲ್ಲ ಕೂಡ ಇವತ್ತು ದಿವಸ ಆಗಿದೆ. ನಾನು ಈಗಿಂತ ಮುಂಚೆ ನಾವು ಸಿಂದಗಿ ಭಾಗದಲ್ಲಿ ಹೋಗಿ ಬಂದಿವಿ, ಅಲ್ಲಿನೂ ಕೂಡ ನಿಮ್ಗಿಂತ ಜಾಸ್ತಿ ಅದ ಇವತ್ತು ದಿವಸ. ನಮ್ಮ ಯಾವ ಊರು ಅದು, ನಮ್ಮ ಕುಬುಸ್ಗಿಯಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಮನೆಗಳು ಇವತ್ತು ದಿವಸ ನೀರಾಗ ನಿಂತ ಊರನ್ನು ಕೂಡ ಸ್ಥಳಾಂತರ ಮಾಡಬೇಕಂತ ಕುಬುಸ್ಗಿ. ಆಮ್ಯಾಗ ನಾವು ಅಲ್ಲಿ ಬೆಳೆ ನಷ್ಟವನ್ನು ನೋಡಿದ್ವಿ. ತಾವು ಹೇಳ್ದಂಗೆ ಯಶವಂತರಾಯಗೌಡರು ಹೇಳ್ದಂಗ ಈ ಹತ್ತಿ ಬೆಳೆ ಆ ಸಲ ಏನಾಯ್ತಂದ್ರ ತೊಗರಿ ಬೆಳೆಗೆ ಜಾಸ್ತಿ ಬೆಲೆ ಸಿಗ್ಲಿಲ್ಲ ಅಂತೇಳಿ ಹತ್ತಿಗೆ ಜಾಸ್ತಿ ಬಂಪರ್ ಸಿಕ್ತಂತೇಳಿ ಈ ಸಲ ಎಲ್ಲರೂ ಹತ್ತಿ ಹಾಕಿದ್ರು. ಸ್ವಾಭಾವಿಕ ಮನುಷ್ಯನ ಒಂದು ಆಸೆ, ಇಲ್ಲಪ್ಪ ಹತ್ತಿ ಬೆಳೆದ್ರೆ ಒಳ್ಳೇದಾಗ್ತದೆ, ಹತ್ತಿ ಜಾಸ್ತಿ ಬೆಳೆದಿದ್ದೀವಿ ಈ ಸಲ. ಆದ್ರ ಸಂಪೂರ್ಣವಾಗಿ ಅಲ್ಲಿ ಪಾಪ ರೈತ ತಂದು ಕೊಟ್ಟ, ನಾವು ನೋಡಿದ್ವಿ ಅಲ್ಲಿ ಇದ್ರಾಗ ಕರ್ಗಾಗ್ಬಿಟ್ಟಿದ್ರಲ್ಲ, ಕೊಡತ ಕರ್ಗಾಗ್ಬಿಡೋದು. 100ಕ್ಕೆ 100% ಲಾಸ್. ತೊಗರಿನೂ 100ಕ್ಕೆ 100% ಲಾಸ್. ಉಳ್ಳಾಗಡ್ಡಿ ಇತ್ತು, ಉಳ್ಳಾಗಡ್ಡಿನೂ ಕೂಡ 100ಕ್ಕೆ 100% ಲಾಸ್. ಕಬ್ಬ ಬಾದ್ಶಾ ಅದ, ಒಂದು 50% ಲಾಸ್ ಕಬ್ಬನಗೂ ಅದ. ಇದ್ರ ಗಾಳಿಗೆಲ್ಲಾನು ಕೂಡ ಇವತ್ತು ಬಿದ್ದುಬಿಟ್ಟಿದಾವ. ಈ ಎಲ್ಲ ಪರಿಸ್ಥಿತಿ ನಮ್ಮ ಮುಂದಿದೆ. ಮತ್ತು ಇಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂದ್ರೆ, ಕೃಷ್ಣ ಹೆಂಗ ನಾವು ಇದರಲ್ಲಿ ಎರಡೂ ರಾಜ್ಯಗಳು ಕೂಡ ಒಂದು ಮಾನಿಟರಿಂಗ್ ಇರೋದಲ್ಲ, ಆ ವ್ಯವಸ್ಥೆ ಇವತ್ತು ದಿವಸ ಭೀಮಾ ಮತ್ತು ಕರ್ನಾಟಕದಲ್ಲಿ ಇಲ್ಲ ಇವತ್ತು ದಿವಸ. ಯಶವಂತಗೌಡರು ಅದನ್ನು ನಾವು ಪರಿಶೀಲನೆ ಮಾಡಬೇಕಾಗ್ತದೆ. ಎರಡು ಸರ್ಕಾರ ಕೂಡಿ ಮಾನಿಟರಿಂಗ್, ಯಾಕಂದ್ರೆ ನೀರು ಒಮ್ಮೊಮ್ಮೆ ಹೇಳ್ದೆ ಕೇಳದೆ ನೀರು ಬಿಟ್ಬಿಟ್ರೆ ಯಾರೂ ಕೂಡ ಅದನ್ನ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಒಂದು ನಿರ್ವಹಣಾ ಎರಡೂ ಕೂಡ ರಾಜ್ಯಗಳು ನಾವು ಬಿಡ್ತೀವಿ ನೀರು ಈಗ ಹೇಳೋದು ಕೇಳೋದು ಇರ್ತೈತೆ. ಕೃಷ್ಣಾ ನದಿಯಾಗ ಐತಿ, ಇಲ್ಲಿ ಅದು ಇಲ್ಲ. ಅದು ಕೂಡ ಪ್ರಮುಖವಾಗಿ ಆಗ್ಬೇಕಾಗ್ತದೆ. ಮತ್ತು ಈ ಸೀನಾ ಒಂದು ಕೊರತೆ ಅಲ್ಲಿ ಮಳೆ ಆಗಂಗಿಲ್ಲ ಅಂತೇಳಿ ಹಿಂದಕ್ಕೆ ನಿಮ್ಗೆ ಗೊತ್ತಾದ ರಗಡ ಸಲ ಅವರು ಭೀಮಾ ಮತ್ತು ಸೀನಾ ಕನೆಕ್ಷನ್ ಕೂಡ ಮಾಡಿದ್ರು. ಅವು ನಾವೆಲ್ಲ ತಕರಾರು ಮಾಡ್ತಿದೀವಿ, ನಮ್ಮ ಭೀಮಾ ನದಿನ ಡೈವರ್ಟ್ ಮಾಡ್ಕೊಂಡಿರಿ, ಈ ಕಡೆ ಸೀನಾಗ ಒಯ್ದಿದ್ದೀರಿ ಅಂತೇಳಿ. ಇನ್ನೂ ಕೆಲವೊಂದು ವಿಚಾರಗಳಿದಾವೆ. ವಿಲಾಸರಾವ್ ದೇಶಮುಖರಿದ್ದಾಗ ಬಹಳಷ್ಟು ಅಲ್ಲಿ ಸ್ಟೋರೇಜ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯುಟಿಲೈಸೇಷನ್ಗೆ ನಮ್ಮಲ್ಲಿ ಅಲ್ಲಿ ನಿರ್ಬಂಧನೆ ಇದ್ರೂ ಕೂಡ, ನೀರನ್ನು ಬಳಸುವುದಕ್ಕೆ ನಿರ್ಬಂಧ ಇದ್ರೂ ಕೂಡ ಬಹಳಷ್ಟು ಸ್ಟೋರೇಜ್ಗಳನ್ನ ಅವರು ಮಾಡ್ಕೊಂಡಿದ್ದಾರೆ. ಆ ಸ್ಟೋರೇಜ್ಗಳು ಫುಲ್ ಆದ್ಮೇಲೆ ಒಂದು ದಿವಸ ಅನಿವಾರ್ಯ ಒಂದು ದಿವಸ ನೀರು ಬಿಡುವಂಥದ್ದು ಆಗ್ತದೆ. ಅದು ಸೀನಾದಿಂದ ಆಗಿರಲಿಲ್ಲ, ಉಜ್ಜಿನಿಂದ ಆಗ್ತಿತ್ತು ಯಾವಾಗಲೂ ಕೂಡ. ಪ್ರಪ್ರಥಮ ಬಾರಿಗೆ ಆಗಿದೆ. ಮತ್ತು ವಿಜಯಪುರ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಮಳೆ ಆಗಿದ್ದು ವಿಜಯಪುರ ಜಿಲ್ಲೆ, ಇಡೀ ರಾಜ್ಯದಲ್ಲಿ ವಿಶೇಷವಾಗಿ. ಮತ್ತದು ಒಂದು ನಮ್ಮಲ್ಲಿ ತಿಕೋಟ, ಇಲ್ಲಿ ಚಡಚಣ, ಆಲ್ಮೇಲು ಮತ್ತು ಇಂಡಿ ಬಹಳಷ್ಟು ಮಳೆಗಳಾಗಿದ್ದಾವೆ. ಈಗ ನಮ್ಮ ಮುಂದಿರುವಂತಹದ್ದು ಪ್ರಮುಖವಾಗಿ ಪ್ರಪ್ರಥಮವಾಗಿ ಈ ಭಾಗದ ಶಾಸಕರು ಹೇಳ್ದಂಗ, ಯಶವಂತರಾಯಗೌಡರು ಹೇಳ್ದಂಗ, ಯಾರಿಗೂ ಕೂಡ ಜೀವಹಾನಿ ಆಗಬಾರ್ದು, ಅದು ಸರ್ಕಾರದ ಪ್ರಪ್ರಥಮ ಲಕ್ಷ್ಯ. ಒಂದು ಸುದೈವದಿಂದ ಯಾರಿಗೂ ಜೀವನ ಹಾನಿ ಆಗಿಲ್ಲ. ಎರಡನೇದಾಗಿ ಅವ್ರ ದಿವಸ ಏನು ಮುಳುಗಡೆ ಆಗಿದ್ದಾರೆ ಜನರಿಗೆ ಒಂದು ತಾತ್ಪೂರ್ತಿಕವಾಗಿ ಒಂದು ದಿವಸ ಅವರಿಗೆ ಬೇರೆ ಕಡೆ ಶಾಲೆಯಲ್ಲಿ ಶಿಫ್ಟ್ ಮಾಡಿ ಅವರಿಗೆ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ ಇದೆಲ್ಲವೂ ಕೂಡ ಮಾಡುವಂಥದ್ದು. ಮತ್ತು ಮಳೆಗಳಲ್ಲೆಲ್ಲ ನೀರು ಹೋಗಿದಾವು, ಪುತ್ತೂರು ಸರ್ಕಾರದಿಂದ ಒಂದು 5,000 ರೂಪಾಯಿ ಕೊಡ್ತಾರೆ. ಅದು 5,000 ರೂಪಾಯಿ ಬಹುರೂಪ ಅರ್ಬಿ, ಬಾಂಡೆಗಳು, ಬಾಂಡೆ ಕಿಟ್ ಬಿಟ್ಟಿದ್ದು
ಕಿಟ್ಟು ಇಲ್ಲ ಸರ್, ಇದು 2500 ಬಟ್ಟೆಗಳಿಗೆ 2500 ಯುಟೆನ್ಸಿಲ್ಸ್, 5,000 ಮನೆಗೆ.
ಯುಟೆನ್ಸಿಲ್ಸ್ ಒಟ್ಟು 5,000 ಕೊಟ್ಬಿಡ್ತೀವಿ. ಮತ್ತು ನಾವು ಸರ್ಕಾರದಿಂದ ಏನು ನಮಗೆ ಪರಿಹಾರ ಕೊಡ್ತೀವಿ ಬೆಳೆ ಹಾನಿಗಾಗಲಿ, ಅದು ಸದ್ಕು ಸಾಲಂಗಿಲ್ಲ. ಎಲ್ಲಿಗೆ ಎಲ್ಲಿವರೆಗೆ ನಮ್ಮ ಕೇಂದ್ರ, ಇದು ಕೇಂದ್ರ ಸರ್ಕಾರ NDRF norms ಏನದ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ನಾರ್ಮ್ಸ್. NDRF norms ಬಹಳ ವರ್ಷದಿಂದ ನಮ್ಮೆಲ್ಲರೂ ಒತ್ತಾಯ ಅದ. ನಾವು ಯಶವಂತರಾಯಗೌಡರು, ಸಿದ್ದರಾಮಯ್ಯವರು ಎಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದೀವಿ, NDRF norms ಮಾರ್ಪಾಡು ಮಾಡ್ರಿ. ಆ ಪರಿಹಾರ ಕೊಟ್ಟಿದ್ದು ನಿಮ್ಮ ಆ ಗೊಬ್ಬರ ಮತ್ತು ಇದ್ರ ಕಿಮ್ಮತ್ತಾಗಲ್ಲ. ಮತ್ತು ದುರ್ದೈವ ಇವತ್ತು ದಿವಸ ಏನದಂತ ದಿವಸ ಇಲ್ಲಿ ಹಿಂಗಾರಿನಲ್ಲೂ ಕೂಡ ನಾಳೆ ಬಹಳಷ್ಟು ಕಡೆ ಇವತ್ತು ದಿವಸ ನೀವು ಆ ಭೂಮಿ ತಯಾರು ಮಾಡ್ಕೊಳಕ್ ಸಾಧ್ಯ ಆಗಲ್ಲ, ನೀರು ನಿಂತಿರೋ ವಿಶೇಷ ಸಿಂದಿಗಲ್ಲಿ ಇಲ್ಲಿನೂ ಕೂಡ ಅದೇ ಪರಿಸ್ಥಿತಿ ಇರ್ತದೆ. ಅದು ಆ ಹಿಂಗಾರನು ಕೂಡ ನಿಮ್ಗೆ ಬಹುಶಃ ಜೋಳವನ್ನು ಬಿಟ್ರೆ ಬೇರೆ ಏನು ಕೂಡ ಇದು ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ನೀರು ನಿಂತ್ಬಿಟ್ಟಿದಾವು, ಆ ಭೂಮಿ ತಯಾರು ಮಾಡ್ಕೊಳಕ್ಕೆ ಆಗಂಗಿಲ್ಲ. ಇದೆಲ್ಲವೂ ನಮಗೆ ಅರಿವಿದೆ. ಬಹುಶಃ ಮುಖ್ಯಮಂತ್ರಿಗಳು ಕೂಡ ನಾಳೆ ನಮ್ಮ ಜಿಲ್ಲೆಯಲ್ಲಿ ಈ ಬೆಳೆ ಹಾನಿಯಾಗಿದ್ದು 1,30,000 ಹೆಕ್ಟರ್ಸ್, ಅಂದ್ರೆ ಸುಮಾರು 4 ಲಕ್ಷ 4.5 ಲಕ್ಷ ಆಯ್ತು ಅಷ್ಟು ಪ್ರಮಾಣದಲ್ಲಿ ಇತ್ತು. ಯಾಕಂದ್ರೆ ಪ್ರಕೃತಿ ಮುಂದೆ ಯಾರು ನಿಲ್ಲಕ್ಕಾಗಂಗಿಲ್ಲ. ಪ್ರವಾಹ ಪ್ರಕೃತಿ ಮುಂದೆ ಯಾರ್ದೂ ನಡೆಯೋದಿಲ್ಲ. ಬೆಂಕಿ, ಗಾಳಿ, ನೀರು ಇದನ್ನ ತಡೆಯಕ್ಕೆ ಯಾರ ಕಡೆನೂ ಆಗಂಗಿಲ್ಲ.
ಅಂತ ಒಂದು ಪರಿಸ್ಥಿತಿಯಲ್ಲಿ ಒಂದು ದಿವಸ ನಾವು ಅದೀವಿ. ಮುಖ್ಯಮಂತ್ರಿಗಳು ಬಹುಶಃ ಈಗಾಗಲೇ ಬೆಳಿಗ್ಗೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಮಾತಾಡಿದ್ರು. ಮುಖ್ಯಮಂತ್ರಿಗಳು ಬಹುಶಃ ನಾಡ್ದು ವೈಮಾನಿಕ ಸಮೀಕ್ಷೆಯನ್ನು ಕೂಡ ಅವರು, ಯಾಕಂದ್ರೆ ನಾವು ಕೇವಲ ಒಂದೇ ಭಾಗ ಅಲ್ಲ, ಇಡೀ ಗುಲ್ಬರ್ಗ, ಯಾದಗಿರಿ, ವಿಜಯಪುರ ಇದೆಲ್ಲನೂ ಕೂಡ ಆಗಿದೆ. ಅವರು ಕೂಡ ಒಂದು ವೈಮಾನಿಕ ಸಮೀಕ್ಷೆ ಮಾಡುವಂತ ಒಂದು ಸಾಧ್ಯತೆಗಳು ಇವತ್ತೊಂದು ದಿವಸ ಇದ್ದಾವೆ. ಹೀಗಾಗಿ ಅವರು ಕೂಡ ಮಾಡ್ತಾರೆ. ಯಶವಂತರಾಯಗೌಡರು ನಾವು ಕೂಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ಅದನ್ನೆಲ್ಲವನ್ನು ಕೂಡ ತರ್ತೇವೆ. ತನ್ನ ಮೂಲಕ ಇಲ್ಲಿ ರಸ್ತೆಗಳು ಹಾಳಾಗಿದ್ವು, ಎಲ್ಲಾ ಕಡೆ ಇಂಥ ಸಮಸ್ಯೆ ಐತಿ ಮೇಲೆ ಇಡೀ ರಾಜ್ಯದಾಗ ಈ ಮಳೆಯಿಂದ ಇವತ್ತು ಹೈವೇಗಳು ಸತಕ್ಕೆಲ್ಲ ಹಾಳಾಗೋಗಿದ್ವು. ಇದ್ರ ಮೇಲೆ ಆ ರಸ್ತೆಗಳು ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು MLAಗಳು ಬಯಸ್ಕೊಳ್ಳೋದ ಕೆಲಸ ಅಂತ ಪರಿಸ್ಥಿತಿ ಎಲ್ಲರ ಮುಂದೈತಿ. ನಿಮ್ಮ ನೀವು ಇಲ್ಲಿ ಹೇಳ್ಬಿಡ್ರಿ ಒಳಗೆ ಐದು ಐದು ಐದರ ರಸ್ತೆ ಅದಾವ, ರಸ್ತೆ ಅದಾವ ಅಂತ ಹೇಳ್ಬಿಟ್ರಿ ನೀವು. MLA ಅವರ ಎಲ್ಲ ಎಲ್ಲಿ ಜನ ಅಂದಿರ್ತಾರೆ. ಐದು ಅಂದ ಒಂದ ಅಂದ್ಮ್ಯಾಗ ನಮ್ಮ ಬೇರೆ, ಐದೈದು ಅಂದ್ಮ್ಯಾಗ ಭಾಳ ಕಷ್ಟ ಐತಿ ಇಲ್ಲಿ. ಅದಾಗಿನೂ ಕೂಡ ಇವತ್ತು ಸರ್ಕಾರ ಮಟ್ಟದಲ್ಲಿ ನಾನು ಮತ್ತು ನಿಮ್ಮ ಶಾಸಕರನ್ನು ಕೂಡ್ಕೊಂಡು ಏನು ಸಾಧ್ಯ ಆಗ್ತದೆ ಶಕ್ತಿ ಮೀರಿ ಪರಿಹಾರ ಕೊಡಿಸ್ಲಿಕ್ಕೆ ಮತ್ತು ಈ ಎಲ್ಲ ರಸ್ತೆಗಳನ್ನ ಮತ್ತು ಇನ್ನಿತರದಕ್ಕೆ ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೀವಿ. ಪ್ರಮುಖವಾಗಿ ತಾವು ಹೇಳಿದ್ದು ಶಿಫ್ಟ್ ಆಗ್ಬೇಕು ಅಂತ. ಬಹಳಷ್ಟು ಕಡೆ ಶಿಫ್ಟ್ ಹೇಳ್ತಾರ, ಶಿಫ್ಟ್ ಮಾಡಂತ ಹೇಳ್ತಾರ, ಶಿಫ್ಟ್ ಆಗಂಗಿಲ್ಲ. ನೋಡಿದ್ವಿ ಎಲ್ಲ ಎಲ್ಲ ಹಳ್ಳಿಗಳು ಏನೋ ಹೇಳಿದಾರಲ್ಲ ಈಗ ಸತ್ಯನ ಹಳ್ಳಿ, ಯಾಕಂದ್ರೆ ಅಷ್ಟು ಸರಳ ಇರಂಗಿಲ್ಲ. ಬರೇ ಶಿಫ್ಟ್ ನಾವು ಹಳ್ಳಿ ತಗೊಂಡು ಹೋಗಿ ಬೇರೆ ಕಡೆ ಒಂದು ಇದು ಮಾಡಿ ಅಲ್ಲೊಂದು ನಿಮ್ಗೆ ಸೈಟ್ ಕೊಟ್ಟಿದ್ದು ಶಿಫ್ಟ್ ಆಗದೆ ಯಾರು ಹೋಗುದಿಲ್ಲ. ಯಾವಾಗ ಶಿಫ್ಟ್ ಆಗ್ತಾರೆ ಜನ ಅಂತಂದ್ರ ಅವರ ಆಸ್ತಿಗಳಿಗೆ ಸಮಾನಾಂತರವಾದಂತ ಭೂಮಿ ಅಲ್ಲಿ ಮನಿ ಕೊಡ್ಬೇಕು, ಅದಕ್ಕೆ ಕಟ್ಟಡ ಬೆಲೆ ಕೊಡ್ಬೇಕು. ಹೆಂಗೆ ನಾವು ಮುಳುಗಡೆದಲ್ಲಿ ನೀರಾವರಿ ಮುಳುಗಡೆದಾಗ ಹೆಂಗ ಆಗ್ತಾರ ಹಂಗ ಕೊಟ್ರೆ ಮಾತ್ರ ಜನ ಶಿಫ್ಟ್ ಆಗ್ತಾರ. ನಾವ್ ಹಿಂದಕ್ಕೆ ನೋಡಿದೀವಿ, ನಾವು ನಮ್ಮ ಡೋಣಿ ನದಿ ಪ್ರವಾಹದಾಗ ಹೋಗಲ್ಲ ಒಂದೊಂದು 20 ಎಕರೆ ತಗೊಂಡು 10 ಎಕರೆ ತಗೊಂಡು ದಾನಿಗಳು ಬಂದ್ರು ಮನಿ ಕಟ್ಟಿ ಕೊಟ್ರು, ಯಾರು ಯಾರು ಹೋಗ್ತಾರೆ ಹಂಗ ಉಳ್ದವು ಕೋಟೆಳ ಗೀಟಾಳ ಎಲ್ಲನೂ ಕೂಡ. ಇಲ್ಲಿನೂ ಕೂಡ ಒಂದು ಹಳ್ಳಿಗಳಾಗಿದಾವ.
ಅರ್ಥ್ಕ್ವೇಕ್
ಹಾ, ನೀರು
93ದಾಗ ಅರ್ಥ್ಕ್ವೇಕ್ ಆಗೈತ್ರಿ. ಅವಾಗಿನ ಇಫೆಕ್ಟ್ ಆಗ ಕೆಲವು ದಾನಿಗಳು ಮನೆ ಕಟ್ಟ್ಯಾರ.
ಮಾಡಿಕೊಟ್ಟಿದ್ದಾರೆ. ಅದು ಶಿಫ್ಟ್ ಆಗಂಗೆ ಯಾಕಂದ್ರೆ ಇಲ್ಲಿ ಕೂಡ ನಿಮ್ ಕೂಡ ಆ ಒಂದು ಊರಿನ ಜೊತೆ ಒಂದು ಬಾಂಧವ್ಯ ಇರ್ತದೆ. ನೀವು ಬೆಳೆದು ಬಂದಿರ್ತಾರೆ, ಹಿರಿಯರು ಯಾರು ನಿಮ್ಮ ಹತ್ರ ಮಾಡಿರ್ತಾರ, ಅದನ್ನ ಬಿಟ್ಟು ಹೋಗೋದು ಅಷ್ಟು ಸರಳ ಆಗಂಗಿಲ್ಲ. ನೀವು ಹೇಳ್ತೀರಿ ಶಿಫ್ಟ್ ಮಾಡಿ ಹೋಗ್ಬಿಡ್ತೀವಿ ಅಂತೇಳಿ, ಕೆ ಜನರಲ್ ಮಾಡ್ರಿ, ಕೆ ವಿ ಜನರಲ್ ಮಾಡ್ರಿ. ಅದಾಗಿನೂ ಕೂಡ ನಿಮ್ಮ ಈ ತೊಂದರೆ ಏನದೆ, ಈ ಸೊನ್ನದ ಬ್ಯಾರೇಜಿಂದ ಇವತ್ತು ಸಹ ನೀರಿನಿಂದ ನಿಮಗೆ ಹೆಚ್ಚಿಗೆ ಆಗಿರೋದ್ರಿಂದ ನಮ್ಮ ಯಶವಂತರಾಯಗೌಡರು ನಾವು ಕೂಡಿ ಅದನ್ನ ಸರ್ಕಾರಕ್ಕೆ ಗಮನ ತಂದು, ಈಗ ಮೊದಲು ತಿಳ್ಕೊಂಡು ಕೆ ವಿ ಜನರಲ್ ಕೆ ಜನರಲ್ ಭಾಳ ಸಾಮರ್ಥ್ಯ ಎಲ್ಲ ಕಡೆನೂ ಕೂಡ ಭಾಳ ಸಂಕಷ್ಟ ಅದಾವ. ನೀರಾವರಿ ನಮ್ಮ ಹಿಂದೆ ಬಿಲ್ಲಿನೇ ಸುಮಾರು ಲಕ್ಷಾಂತರ ಕೋಟಿ ಒಂದು ದಿವಸ ಅದಾವ, ಎಲ್ಲ ಕೂಡ ಇದೆ. ಅದಾಗಿನೂ ಕೂಡ ನಿಮ್ಮ ಏನು ಇವತ್ತಿನ ಸಹ ಬೇಡಿಕೆ ಏನಿದೆ ಅದು ಸಮಂಜಸವಾಗಿದೆ. ಈ ಊರೊಂದು KNL ವತಿಯಿಂದ ತಾವು ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನ ಮುಖ್ಯಮಂತ್ರಿಗಳಿಗೆ, ನಮ್ಮ ನೀರಾವರಿ ಸಚಿವರಾದಂಥ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರಿಗೆ, ಯಶವಂತರಾವ್ ನಾವು ಕೂಡ ಒಟ್ಟಾರೆ ಹೋಗಿ ಹೇಳಿ ನಿಮ್ಮ ಅವರ ಗಮನವನ್ನು ಸೆಳೆದು ಆ ಒಂದು ಪ್ರಯತ್ನವನ್ನು, ಯಾಕಂದ್ರೆ ಬಹಳ ದೊಡ್ಡ ಪ್ರಮಾಣ ಹಣ ಬೇಕಾಗ್ತದೆ ಸರ್. ಇದೆಲ್ಲವನ್ನ ಕೂಡ ನಾವು ಯಾಕೆ ನೋಡಿ ನಿಮಗೆ ಆಲ್ಮಟ್ಟಿ ಅಣೆಕಟ್ಟು 524 519 524 ಮಾಡ್ಬೇಕಂದ್ರೆ 75,000 ಮುಳುಗಡೆ ಇವತ್ತು ದಿವಸ ಮೊದಲ 1,30,000 ನಿಮ್ಗೆ 40 ಲಕ್ಷಕ್ಕೆ ಬಂತು. 75,000 ಕೋಟಿ ರೂಪಾಯಿ ಬರೇ ಈ ಯೋಜನೆಗಳನ್ನ ಮುಗಿಸ್ಲಕ್ಕೆ. ಇದೆಲ್ಲ ಕೂಡ ಸರ್ಕಾರದಲ್ಲಿ ತೊಂದರೆ ಅದಾವ. ಎಲ್ಲ ಅದರ ಮಧ್ಯೆ ನಾವು ಕೆಲಸ ಮಾಡಬೇಕಾಗಿದೆ. ನಿಮ್ಮ ಮನೆಗಳೇನು ಬಿದ್ದಿದ್ದಾವು ಅದರ ಬಗ್ಗೆ ಪ್ರಸ್ತಾವನೆ ಮಾಡಿದಿರಿ, ಅದನ್ನು ಕೂಡ ಜಿಲ್ಲಾಧಿಕಾರಿಗಳು ನಾವು ಕೂಡಿ ನಾವಂತೇನು ಹೇಳಿದೀವಿ, ಮೊದಲೇ ಕೊಡೋದು ತುಸು ಕೊಡ್ತಾರೆ, ಬೆಳೆ ಪರಿಹಾರ ಇರ್ಬೋದು, ಮತ್ತೊಂದಿರ್ಬೋದು, ಮನೆಗಳು ಸ್ವಲ್ಪ ಲಿಬರಲ್ ಆಗಿ ಮಾಡಿ. ಸುಮ್ಮನೆ ನಿಮ್ಮ ಮತ್ತೆ ಅಲ್ಲಿ ಹೋಗಿ ಭಾಗಶಃ ಅಂತ ಬರ್ದ್ರಿ ಅಂದ್ರೆ ಡಿಸಿ ನಾನು ಓಪನ್ ಮೈಕ್ನಾಗ ಹೇಳತ್ತೀನಿ, ಕೊಡದೆ ತುಸು ಕೊಡ್ತಾರೆ. ಮತ್ ನೀವು ಭಾಗಶಃ ಅಂದ್ರೆ ಟೋಟಲ್ ಲಾಸ್, ಅದ್ರಾಗೇನು ಹುಚ್ಚಿಲ್ಲ, ಟೋಟಲ್ ಲಾಸ್ ಅಂದ್ರೆ ನೀವು ಮಾಡ್ಲಿಕ್ಕೆ ಕೆಲಸ ಆಗ್ತದೆ. ಹೀಗಾಗಿ ಬಹಳ ಪ್ರಾಮಾಣಿಕತೆಯಿಂದ ತುಳಸಿ ನಾನು ಹೇಳ್ತೇನೆ, ನಾನು ಯಶವಂತರಾಯಗೌಡರು ಕೂಡ್ಕೊಂಡು ಈ ಏನು ಮಳೆಯಿಂದ ಹಾನಿಯಾಗಿದೆ, ಪ್ರವಾಹದಿಂದ ಹಾನಿಯಾಗಿದೆ, ಇದೆಲ್ಲದಕ್ಕೂ ಕೂಡ ಸಾಧ್ಯ ಆದಷ್ಟು ಮಟ್ಟಿಗೆ ಪರಿಹಾರ ಕೊಡ್ಬೇಕು. ಮತ್ತು ನಾವು ಸುಳ್ಳು ಹೇಳಿ ಹೋಗೋದು ಬೇಡ. ಸರ್ಕಾರ NDRF ನಮ್ಮ ಎಟಾದ ಅಟೆ ಕಟ್ಟೆ ಕೊಡ್ಬೇಕಾಗ್ತದೆ. ಅದನ್ನ ಬಿಟ್ಟು ಏನಾದ್ರು ಸ್ವಲ್ಪ ಹೆಚ್ಚಿಗೆ ಸರ್ಕಾರ ಒಂದು ಸಲ ಎರಡು ಸಲ ಕೊಟ್ಟಿವಿ ಅಷ್ಟೇ, ಒಂದು ದ್ರಾಕ್ಷಿ ಒಂದು ಕೊಟ್ಟಿದ್ದೀವಿ ಆನೇಕಲ್ ಮನೆಗೆ.
ಆನಿಕಲ್ ಮನ್ಯಾಗ
ಅದನ್ನ ಬಿಟ್ಟರೆ ಬಹಳ ಕಷ್ಟ ಅದ. ಹಿಂಗೆಲ್ಲ ಇರೋದ್ರಿಂದ ಪ್ರಾಮಾಣಿಕವಾಗಿ ಏನು ಸಾಧ್ಯ ಆಗ್ತದ ಅದೆಲ್ಲವನ್ನ ಕೂಡ ಮಾಡ್ತೀವಿ. ಪ್ರಮುಖವಾಗಿ ನಿಮಗೆ ನಾವು ಸಾಮಾನ್ಯ ಬೋಟಿಂದ ಒಂದು ಹೇಳಿದ್ರಿ, ಬೋಟಿಂದ ಒಂದು ಹೇಳಿದ್ರು ನೀವು ಒಂದು ನಾವೇ ಬೇಕು ಕೊಡ್ರದಾಗ ಏನಾಗತ್ತೆ, ಏನಪ್ಪ ಇವತ್ತು ದವಾಖಾನೆ ಕರ್ಕೊಂಡು ಹೋಗ್ಬೇಕು ಮತ್ತೊಂದಕ್ಕೆ ಹೋಗ್ಬೇಕಂದ್ರೆ ಅದು ಸುಲಭ. ಈ ಪ್ರವಾಹ ಬಂದಾಗ ಸಂದರ್ಭ ಏನು ಬೋಟ್ ಕೇಳ್ತಾರ ಅದು ಬೇಕಾದ್ರೆ ಕೊಡಕತ್ತಿರೋದು ಸರ್.
ಡೇಂಜರ್ ಆಗುತ್ತೆ.
ಯಾಕಂದ್ರೆ ಏನಂದ್ರೆ ಮಾನವ ಮೋಟರ್ ಸೈಕಲ್ ಕೊಚ್ಕೊಂಡು ಹೋಗೈತಿ, ಅದು ನೀವು ತಿಳ್ಕೊಂಡಿರ್ಬೇಕು. ಆ ತೆಪ್ಪಿ ಕೊಡ್ರಿ, ನಮ್ಗೆ ಅದು ಕೊಡ್ರಿ, ಅದು ಕೊಡ್ರಿ, ಅದು ಸರಿಯಾದ ಅಲ್ಲ. ಅದು ಈ 3.5 ಲಕ್ಷ ಕ್ಯೂಸೆಕ್ಸ್ ಮುಂದೆ ನೀವೇನಾದ್ರು ಮಾಡಕ್ಕದ ಹರ್ಕೊಂಡು ಹೋಗ್ಬಿಡ್ತದ. ಆಮೇಲೆ ನಾಳೆ ಎಲ್ಲರೂ ಜಿಲ್ಲಾಧಿಕಾರಿಗಳು ಎಲ್ಲರೂ ಅವ್ರು ಸಸ್ಪೆಂಡ್ ಹಾಕಾರ, ನಾಳೆ SP ಅವ್ರು ಇರ್ತಾರೆ.
ಮನೆ ಕೊಡ್ಲಾರ್ದಕ್ಕೆ ಅದೇ ಕಾರಣ, ಮಿರ್ಗಿ ಅವ್ರಿಗೆ ಕೊಡ್ಲಾರ್ದಕ್ಕೆ ಅದೇ ಕಾರಣ.
ಕೊಡೋ ಕಾರಣ ಅದೇ, ಯಾಕೆ ಕೊಟ್ಟಿಲ್ಲ ಅಂದ್ರ ಆ ರಭಸಕ್ಕೆ ಅಂತ ಆಯ್ತದ್ರಿ.
ಆಮೇಲೆ ಹುಚ್ಚು ಬರ್ತಾರೆ.
3.5 ಲಕ್ಷ ಕ್ಯೂಸೆಕ್ಸ್ ತೆಪ್ಪಿಗೆ ಬಿಟ್ಟ ಆಗ್ತವ, ಚಲೋ ಚಲೋ ಬೋಟ್ಗಳ ಕೊಚ್ಕೊಂಡು ಹೋಗ್ತಾವ. ಇಂಥವೆಲ್ಲ ಕೂಡ ಸುರಕ್ಷತೆ ಅಂತ ಹೇಳಿದಾರ, ಪ್ರಾಣ ಹಾನಿ ಆಗ್ಬಾರ್ದು, ಅದು ಮುಖ್ಯ ಪ್ರಮುಖವಾಗಿ.
ನಾವು ಹಾಲು ಒಯ್ಬೇಕು, ಖರ್ಚು ಹತ್ತೆ ಅದು ಓವರ್ ಟೈಮ್ನಾಗ. ಈಗ ಅದೆಲ್ಲನೂ ಕೂಡ ಕೊಚ್ಕೊಂಡು ಹೋಗ್ತೈತೆ. ಜಿಲ್ಲಾಧಿಕಾರಿಗಳು ಬೆಳಗ್ಗೆ ನಾವು ಒಂದು ಚರ್ಚೆ ಮಾಡಿ ಅದನ್ನು ಮಾಡ್ಕೊಂಡೇ ಬಂದಿದ್ದೀವಿ. ಅದು ಸ್ವಲ್ಪ ಇದು ಕಡಿಮೆ ಆದ್ಮೇಲೆ ಮಾಡುವಂಥದ್ದು ಮತ್ತು ಅದು ಸೂಕ್ತ ಅಲ್ಲ, ಪ್ರಾಣಿ ಹಾನಿ ಆಗುವಂಥ ಸಂದರ್ಭಗಳು ಬಹಳಷ್ಟು ಇದಾವೆ. ಅದನ್ನು ಕೂಡ ನೀವು ಅರ್ಥ ಕೊಡ್ಬೇಕಾಗುತ್ತೆ. ಅದಕ್ಕೆ ಯಶವಂತರೇಗೌಡರ ಹಿಂದಕ್ಕೆ ಹೋಗಿ ಕೊಟ್ಟಿಲ್ಲ, ಅದನ್ನ ಸುರಕ್ಷತೆ ದೃಷ್ಟಿಯಿಂದ ಕೊಟ್ಟಿಲ್ಲ. ನಾಳೆ ಹರ್ಕೊಂಡು ಹೋಯ್ತಂದ್ರೆ ಹೆಣ್ಮಕ್ಳು ಮಕ್ಕಳು ಶಾಲೆಗೆ ಹೋಗ್ತೀವ್ರಪ್ಪ ಅಂತ ಮಾಡಕ್ ಹೋಗಿ ಕೊಟ್ರಂದ್ರ ಎಲ್ಲರೂ ಪಾಪ ಅವಾಗ ನೀವೇ ಅಂತೀರಿ, ಯಾರಿಗೆ ಯಾಕೆ ಮಾಡಿದ್ರಿ ಇದನ್ನ ಅಂತ ಹೇಳಿ. ಬುದ್ಧಿದ್ದಿರ್ಲಿ ನಮ್ಗೆ ಬೈತೀರಿ ನೀವು. ಈಗೆಲ್ಲ ಕೂಡ ವಿಚಾರಗಳು ಇರ್ತವೆ. ಒಟ್ಟಾರೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಒಟ್ಟಾರೆ ಇವತ್ತು ರೋಡಗಿ ಗ್ರಾಮದ ನೀವೆಲ್ಲರೂ ಕೂಡ ಇಷ್ಟೊಂದು ಪ್ರೀತಿಯಿಂದ ವಿಶ್ವಾಸದಿಂದ ನಾವು ಬಂದ್ಮೇಲೆ ತಾವು ಕೂಡ್ಕೊಂಡಿದ್ದು ಫಂಕ್ಷನ್ ಥರ ಮಾಡಿದೆ. ನಾವು ಬಂದಿದ್ದು ಕೇಳಕ್ಕೆ ಬಂದಿದ್ದೀವಿ, ನಿಮ್ಮ ಸಮಸ್ಯೆಗಳನ್ನ ಕೇಳಕ್ಕೆ ಬಂದಿದ್ದೀವಿ. ಅದು ನಿಮ್ಮ ದೊಡ್ಡ ಸ್ಥಿತಿ ಅನ್ನೋ ಮಾತನ್ನು ಸಂದರ್ಭ ಹೇಳಿ, ನಾವು ಸರ್ಕಾರದ ಮಟ್ಟದಲ್ಲಿ ಯಶವಂತರಾಯಗೌಡರು ನಾವು ಕೂಡಿ ಎಲ್ಲ ರೀತಿಯ ಪ್ರಾಮಾಣಿಕವಾದಂಥ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅನ್ನೋ ಒಂದು ಪ್ರಾಮಾಣಿಕವಾದ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ.